ಮಧು ಶರ್ಮಾ ಅಂತ. ನಾನು ಈ ಕರಡಿಗೆರೆ ಕಾವಲಿನಲ್ಲಿ ಆಂಗ್ಲ ಭಾಷಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಆ, ಬೆಳಗ್ಗೆ ಆ, ಇವತ್ತು ನೋಡಿದೆ, ಸರ್ ಕಾರ್ಯಕ್ರಮವನ್ನು ಶುರು ಮಾಡಿದಾಗ ಸುಮಾರು ಹನ್ನೊಂದು ಹದಿನೈದು ಆಗಿತ್ತು, ಆಯಿತಾ? ಇವಾಗ ಸುಮಾರು ಎರಡು ಗಂಟೆ ಹತ್ತತ್ರ ಎರಡು ಗಂಟೆ ಆಗ್ತಾ ಬಂದಿದೆ. ಇಷ್ಟು ಹೊತ್ತುಗಳ ಕಾಲ ನಮ್ಮ ಮಕ್ಕಳ ಮನಸ್ಸನ್ನು ಹಿಡಿದಿಟ್ಕೊಳ್ಳೋ ಒಂದು ಪ್ರಯತ್ನ ಇದೆಯಲ್ಲ, ನಿಜವಾಗ್ಲೂ ಆ ಮಕ್ಕಳ ಮನಸ್ಸಿದೆಯಲ್ಲ, ಅದನ್ನು ಹಿಡಿದಿಟ್ಕೊಳ್ಳುವಂಥದ್ದು ತುಂಬ ಕಷ್ಟ. ಇವರು ತಮ್ಮ ಮಾ ಅದ್ಭುತವಾದ ಮಾತುಗಳಿಂದ ಯಾವುದೋ ಒಂದು ನಮ್ಮ ಒಂದು ಒಂದು ಬೇರೆಯ ಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಬರೀ ಮಕ್ಕಳಿಗಷ್ಟೇ ಅಲ್ಲ, ಇಲ್ಲಿರುವಂಥ ಎಲ್ಲರಿಗೂ ಕೂಡ. ಆಮೇಲೆ at the right time, hitting the point ಅಂತ ಹೇಳ್ತಾರಲ್ಲ, ಆ ಥರ ಸರಿಯಾದ ಸಮಯಕ್ಕೆ ನಮ್ಮ ಶಾಲೆಗೆ ಬಂದು ನಿಜವಾಗ್ಲೂ ಕೂಡ ನೀವು ಒಂದು ಏನು ಹೇಳ್ತೀರ, ಒಂದು ಉಪಕಾರ ಅಂತ ನಾವು ಹೇಳ್ಬೋದು ನಮ್ಮ ಒಂದು ಇದರಲ್ಲಿ. ಏನಕ್ಕಪ್ಪ ಅಂತಂದರೆ, ನಾವು ನೋಡ್ತಾ ಇದ್ವಿ ಇತ್ತೀಚಿನ ದಿನಗಳಲ್ಲಿ ಬರೀ ನಮ್ಮ ಮಕ್ಕಳಂತ ಅಷ್ಟೇ ಅಲ್ಲ, ನಮ್ಮ ಶಾಲೆ ಮಕ್ಕಳಂತಲೇ ಅಷ್ಟೇ ಅಲ್ಲ, ಇಡೀ ಸಮಾಜದಲ್ಲಿ ಮಕ್ಕಳ ಏನು ಮಕ್ಕಳ ಆ, ಏನದು ಒಂದು ಮನಸ್ಸೇನಿದೆ, ಅವರ ಒಂದು ಮೌಲ್ಯಗಳೇನಿದೆ, ಈ ಒಂದು ಸಮಾಜದಲ್ಲಿ ಮೌಲ್ಯಗಳು, ಆಮೇಲೆ ಗುರು ಹಿರಿಯರ ಬಗ್ಗೆ ಇರುವಂಥ ಒಂದು ವ್ಯಾಲ್ಯೂ ಏನಾಗ್ತಾ ಇತ್ತು, ಅದು ನಿಜವಾಗ್ಲೂ ಕಡಿಮೆ ಆಗ್ತಾ ಇತ್ತು. ಇಂಥ ಕಾರ್ಯಕ್ರಮಗಳು ನಮಗೆ ಬೇಕಿತ್ತು. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಏರ್ಪಡಿಸೋದು ನಿಜವಾಗ್ಲೂ ಕೂಡ ನನಗೆ ತುಂಬ ಸಂತೋಷ ಮತ್ತು ಹೇಳ್ಕೊಳ್ಳೋಕ್ಕಾಗದೇ ಇರೋವಂಥ ಒಂದು ಅನುಭವ ನಮಗೆ ನೀಡಿದೆ. ನಿಜವಾಗ್ಲೂ ನಮಗೆ ಒಂದು ಆ, ಒಂದು ಎರಡು ಸಾವಿರದ ಇಪ್ಪತ್ತೈದು ನಮಗೆ ಹೊಸ ವರ್ಷ ಅಲ್ಲ, ಈ ದಿನದಿಂದ ನಮ್ಮ ಮಕ್ಕಳಿಗೆ ಒಂದು ಹೊಸ ವರ್ಷ ಅವರ ಜೀವನದಲ್ಲಿ ಶುರುವಾಗ್ತಾ ಇದೆ ಅಂತ ಹೇಳ್ತೀನಿ, ಅಲ್ವಾ ಮಕ್ಕಳ? ನಿಜವಾಗ್ಲೂ ಎಲ್ಲರೂ ಸರ್ ಮಕ್ಕಳ ಮನಸ್ಸಿನಲ್ಲಿ ಪರಿವರ್ತನೆ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಅವರ ಕಣ್ಣಲ್ಲಿ ಬಂದಂಥ ಕಣ್ಣೀರು. ಅದಕ್ಕೆ ಬೇರೆ ಸಾಕ್ಷಿನೇ ಬೇಕಿಲ್ಲ. ಸೊ ಎಲ್ಲ ಮಕ್ಕಳು ಕೂಡ ಅವರ ಮಾತುಗಳನ್ನ ಕೇಳಿ ನಿಮ್ಮ ಗುರು ಹಿರಿಯರ ಬಗ್ಗೆ, ಶಿಕ್ಷಕರ ಬಗ್ಗೆ, ಓದಿನ ಬಗ್ಗೆ ಇರುವಂಥ ಮನೋಧೋರಣೆಯನ್ನು ಬದಲಾಯಿಸ್ಕೊಂಡು ನಿಮ್ಮ ಜೀವನವನ್ನು ಬೆಳಗಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮಿಂದ ಶಾಲೆಗೆ, ನಿಮ್ಮ ತಂದೆ ತಾಯಿಯರಿಗೆ, ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ಒಂದು ಅದ್ಭುತವಾದ, ನಾನು ಅಂದ್ಕೊಂಡಿದ್ದೆ ಸರ್ ಅವರು ಇಷ್ಟು ರಾಜ್ಯ ಮಟ್ಟದ ಒಂದು ರಿಸೋರ್ಸ್ ಪರ್ಸನ್, ನಮ್ಮಂಥ ಒಂದು ಚಿಕ್ಕ ಶಾಲೆ, ಕಡಿಮೆ ಮ- ಏನಾದರೂ ಸ್ಟ್ರೆಂತ್ ಇರುವಂಥ ಶಾಲೆ, ಅವರು ಬರ್ತಾರಾ ಅಂತ ಹೇಳ್ಬಿಟ್ಟು. ಇಲ್ಲ, ನಮ್ಮ ಎಚ್ ಎಮ್ ಇಲ್ಲ, ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ಅದ್ಭುತ ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ನಮ್ಮ ಮುಖ್ಯೋಪಾಧ್ಯಾಯರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಗೆ ಬಂದು ಇಂಥ ಒಂದು ಕಾರ್ಯಕ್ರಮವನ್ನು, ಉಪನ್ಯಾಸವನ್ನು ನೀಡಿದಂಥ ನಿಮಗೂ ಕೂಡ ನಾವೆಲ್ಲರ ಪರವಾಗಿ, ಪೋಷಕರ ಪರವಾಗಿ, ಮಕ್ಕಳ ಪರವ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಆಭಾರಿಯಾಗಿದ್ದೇನೆ.